ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ. ಶ್ರೀಪತಯೇ ಭಕ್ತ ದತ್ತಸ್ವಾನಂದಮೂರ್ತಯೇ. Parimala Granthaದಲ್ಲಿ ನಲವತ್ತೈದನೇ ಭಾಗದ ಚಿಂತನೆಯನ್ನು ಇವತ್ತಿನ ದಿವಸ ನಾವು ನಡೆಸೋಣ. Parimala Granthaದಲ್ಲಿ ಭಗವಂತನ ಗುಣೋತ್ಕರ್ಷದ ಬಗ್ಗೆ ಅತ್ಯಂತ ವಿಸ್ತಾರವಾಗಿ ಗುರುರಾಯರು ನಿರೂಪಣೆಯನ್ನು ಮಾಡಿದ್ದಾರೆ. ಬ್ರಹ್ಮಮೀಮಾಂಸಾ ಶಾಸ್ತ್ರದ ಪ್ರಥಮಾಧ್ಯಾಯವು ಭಗವಂತನ ಗುಣೋತ್ಕರ್ಷವನ್ನು ಪ್ರತಿಪಾದನೆ ಮಾಡಿದರೆ, ಬ್ರಹ್ಮಮೀಮಾಂಸಾ ಶಾಸ್ತ್ರದ ಎರಡನೇ ಅಧ್ಯಾಯ ವೇದದ ಯಾವುದೇ ಮೂಲೆಯಲ್ಲೂ ಕೂಡ ಭಗವಂತನ ದೋಷದ ಬಗ್ಗೆ ಉಲ್ಲೇಖ ಮಾಡಿಲ್ಲ. ಅಥವಾ ಯಾವುದೇ ಪೌರುಷೇಯ ಗ್ರಂಥಗಳಲ್ಲೂ ಕೂಡ, ಶ್ರೀ ವೇದವ್ಯಾಸ ದೇವರಿಂದ ರಚಿತವಾದ ಯಾವುದೇ ಪೌರುಷೇಯ ಗ್ರಂಥಗಳಲ್ಲೂ ಕೂಡ ಭಗವಂತನಲ್ಲಿ ದೋಷ ಇದೆ ಎಂಬುದಾಗಿ ಹೇಳಲ್ಪಟ್ಟಿಲ್ಲ. ಅಲ್ಲಿ ದರ್ಶನ ಭಾಷೆ, ಗುಹ್ಯ ಭಾಷೆ ಅಂತ, ಸಮಾಧಿ ಭಾಷೆ ಅಂತ ಭಾಷೆ ಮೂರು ವಿಧ. ಈ ಮೂರು ಬಗೆಯ ಭಾಷೆಗಳನ್ನು ನಾವು ಮೊಟ್ಟ ಮೊದಲು ಕಲಿತ್ಕೊಳ್ಬೇಕು. ಪುರಾಣವನ್ನು ಅಥವಾ ವೇದವನ್ನು ಓದಬೇಕಾದ್ರೆ ಕೆಲವೊಂದನ್ನು ದರ್ಶನ ಭಾಷೆಯಲ್ಲಿ ಹೇಳಿರ್ತಾರೆ, ಕೆಲವೊಂದನ್ನು ಗುಹ್ಯ ಭಾಷೆಯಲ್ಲಿ ಹೇಳಿರ್ತಾರೆ, ಕೆಲವೊಂದನ್ನು ಸಮಾಧಿ ಭಾಷೆಯಲ್ಲಿ ಹೇಳಿರ್ತಾರೆ. ನಮಗೆ ಸಮಾಧಿ ಭಾಷೆ ಬಿಟ್ಟು ಬೇರೆ ಯಾವ ಭಾಷೆಗಳ ಪರಿಚಯವೇ ಇಲ್ಲದಂತೆ ಆಗಿದೆ. ಏನಿದೆಯೋ ಅದನ್ನು ಹಾಗೆ ಹೇಳೋದು ನಾವು ಭಾಷೆ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಹಾಗಲ್ಲ. ಆಯಾ ಪರಿಸ್ಥಿತಿ ಹಾಗೂ ಪ್ರಸಂಗಗಳಲ್ಲಿ ನಾವು ಭಾಷೆಯನ್ನು ಬದಲಾಯಿಸಬೇಕು. ಒಬ್ಬೊಬ್ಬರಿಗೆ ಒಂದೊಂದು ಬಗೆಯ ರೀತಿಯಲ್ಲಿ ನಾವು ವಿಚಾರವನ್ನು ತಿಳಿಸ್ಲಿಕ್ಕೆ ಆಯಾ ಪ್ರಸಂಗಗಳನ್ನೇ ನಾವು ಹೊಂದಬೇಕು. ಹಾಗೆಯೇ ಪುರಾಣಗಳಲ್ಲಿ ಕೆಲವೊಮ್ಮೆ ದರ್ಶನ ಭಾಷೆಯಲ್ಲಿ ಕೆಲವೊಂದು ಹೇಳಿರ್ತಾರೆ. ಈಗ ಉದಾಹರಣೆಗೆ ಸೀತಾದೇವಿ ಕಳೆದು ಹೋದಾಗ ಶ್ರೀರಾಮಚಂದ್ರ ಗೊಳೋ ಅಂತ ಅತ್ತ ಅಂತ, ಇದು ದರ್ಶನ ಭಾಷೆ. ಏನು ಕಾಣಿಸ್ತಾ ಇದೆ ಅದನ್ನು ಹಾಗೆ ಹೇಳೋದು ದರ್ಶನ ಭಾಷೆ. ಆದರೆ ವಾಸ್ತವವಾಗಿ ಶ್ರೀರಾಮಚಂದ್ರ ಅಳಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದರೆ ಲಕ್ಷ್ಮೀದೇವಿ ಯಾವ ಕ್ಷಣದಲ್ಲೂ ಶ್ರೀರಾಮಚಂದ್ರನ ಬಿಟ್ಟಿರೋದೇ ಇಲ್ಲ. ಸೀತಾದೇವಿ ಕಳೆದು ಹೋಗೋದು ಸಾಧ್ಯ ಇಲ್ಲ, ಶ್ರೀರಾಮಚಂದ್ರ ಸೀತೆಯನ್ನೇ ಬಿಟ್ಟಿರಲಿಕ್ಕೂ ಸಾಧ್ಯವಿಲ್ಲ. ನಿತ್ಯಾವಿಯೋಗಿನಿ, ಸೀತೆ ರಾಮನ್ನ ಬಿಟ್ಟಿರೋಲ್ಲ, ರಾಮ ಸೀತೆಯನ್ನು ಬಿಟ್ಟಿರೋಲ್ಲ. ಹೀಗೆ ನಿತ್ಯಾವಿಯೋಗಿನಿ ಅವರಿಬ್ಬರೂ ಕೂಡ. ಆದ್ದರಿಂದ ಆ ರಾಮಚಂದ್ರ ಅತ್ತ, ಗೋಳಾಡ್ದ, ಅದಕ್ಕೋಸ್ಕರ ರಾವಣನನ್ನು ಕೊಂದ, ಹೀಗೆಲ್ಲ ಹೇಳುವಂಥದ್ದು ಅದು ಕೇವಲ ದರ್ಶನ ಭಾಷೆ, ಅದು ಅದು ಸಮಾಧಿ ಭಾಷೆ ಅಲ್ಲ. ಅಂದರೆ ವಾಸ್ತವ ಅಲ್ಲ ಅವೆಲ್ಲ. ಏನು ಕಾಣಿಸ್ತಾ ಇದೆ, ಭಗವಂತ ಹೇಗೆ ಅಭಿನಯ ಮಾಡ್ತಾ ಹೋಗಿದ್ದಾನೆ ಅದನ್ನು ಹಾಗಾಗೆ ಹೇಳೋದು. ಈಗ ಉದಾಹರಣೆಗೆ ನಾವು ನಾಟಕ ಮಾಡ್ತಾ ಇರ್ತೀವಿ. ನಾವು ಜೀವನದಲ್ಲಿ ಇರೋದೇ ಒಂದು, ಅಲ್ಲಿ ಏನೋ ಒಂದು ಪಾತ್ರ, ರಾಕ್ಷಸನ ಪಾತ್ರನ ನಾವು ಮಾಡ್ತಾ ಇರ್ತೀವಿ. ಆವಾಗ ಅದನ್ನು ನೋಡಿ ರಾಕ್ಷಸ ಹೇಗೆ ಮಾಡ್ದ ಅನ್ನೋದನ್ನು ನಾವು ಇನ್ನೊಬ್ಬರ ಹತ್ರ ಅನುವಾದ ಮಾಡ್ತೀವಿ. ನಾವೇ ರಾಕ್ಷಸ ಅಂತ ಅಲ್ಲಿ ನಾವು ಹೇಳೋದಿಲ್ಲ.
ಹಾಗೆ ಇಲ್ಲೂ ಕೂಡ ತಿಳ್ಕೊಳ್ಬೇಕು. ಭಗವಂತ ಈ ಭೂಲೋಕವೆಂಬ ರಂಗದಲ್ಲಿ, ರಂಗಕ್ಷೇತ್ರದಲ್ಲಿ ಬಂದು ಅವನು ಅಭಿನಯವನ್ನು ಮಾಡಿ ತೋರಿಸಿದಾನೆ. ಯಾವ ಸಂದರ್ಭದಲ್ಲಿ ಹೇಗೆ ನಡೆದುಕೊಳ್ಬೇಕು ಅನ್ನೋದನ್ನು ತನ್ನ ಅಭಿನಯದ ಮೂಲಕ ಅವನು ತೋರಿಸಿದಾನೆ. ಅಂದ ಮಾತ್ರಕ್ಕೆ ಭಗವಂತ ಹಾಗೇ ಇದ್ದಾನೆ ಅಂತ ತಿಳ್ಕೊಳ್ಬಾರ್ದು. ನಾವು ರಂಗದಲ್ಲಿ ರಂಗ ಸಭೆಯಲ್ಲಿ ನಾವು ರಾಕ್ಷಸನ ಪಾತ್ರವನ್ನು ಮಾಡಿದ ಮಾತ್ರಕ್ಕೆ ನಾವು ರಾಕ್ಷಸನೇ ಆಗೋದಿಲ್ಲ, ಕೇವಲ ಅದು ಅಭಿನಯ ಮಾತ್ರ. ಹಾಗೆ ಆ ಭಗವಂತನೂ ಕೂಡ ಭೂಲೋಕಕ್ಕೆ ಆಗಮಿಸಿದಾಗ ಅವನು ಮರ್ತ್ಯಾವತಾರ ಸ್ತ್ವಿಹಮರ್ತ್ಯ ಶಿಕ್ಷಣಂ ಅಂತ ಅವನು ಮನುಷ್ಯನಾಗಿ ಅವತರಿಸೋದು ಯಾಕೆ ಅಂದರೆ ಮನುಷ್ಯರಿಗೆ ಹೇಗೆ ಬದುಕಬೇಕು ಅಂತ ತೋರಿಸೋದಕ್ಕೋಸ್ಕರ. ಹೀಗೆ ಕೃಷ್ಣಾವತಾರದಲ್ಲಿ ಹಾಗೂ ರಾಮಾವತಾರದಲ್ಲಿ ಶ್ರೀರಾಮಚಂದ್ರ, ಶ್ರೀಕೃಷ್ಣ ಇದೆಲ್ಲವೂ ಕೂಡ ಕೇವಲ ನಮ್ಮ ಒಂದು ಜೀವನದ ಪಾಠಕ್ಕೋಸ್ಕರ ನಡೆದಿರುವಂಥದ್ದು. ನೆಲ್ಲವನ್ನು ಕೂಡ ದರ್ಶನ ಭಾಷೆಯಲ್ಲೇ ಪುರಾಣಕಾರರು ಹೇಳ್ತಾ ಹೋಗ್ತಾರೆ. ಅದನ್ನು ಸತ್ಯ ಎಂಬುದಾಗಿ ನಾವು ನಂಬಬಾರದು, ಅದನ್ನು ದರ್ಶನ ಭಾಷೆ ಎಂಬುದಾಗಿ ನಾವು ತಿಳಿದುಕೊಳ್ಬೇಕು, ಅದನ್ನು ಸಮಾಧಿ ಭಾಷೆ ಅಂತ ತಿಳಿದುಕೊಳ್ಬಾರ್ದು. ಹೀಗೆ ನಾನು ಯಾಕೆ ಹೇಳಿದೆ ಅಂದರೆ, ವೇದದಲ್ಲಿ ಇದು ಪುರಾಣಗಳಲ್ಲಿ ಕೆಲವೊಮ್ಮೆ ದರ್ಶನ ಭಾಷೆ, ಗುಹ್ಯ ಭಾಷೆಯನ್ನು ಉಪಯೋಗ ಮಾಡಿರ್ತಾರೆ, ಇನ್ನು ಕೆಲವೊಂದು ಗುಪ್ತವಾಗಿ ಹೇಳಿರ್ತಾರೆ. ಅದನ್ನೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ವಿಶಾಲ ಭಾವ, ಆ ನೈಪುಣ್ಯ, ಆ ವಿದ್ಯೆ ನಮ್ಮಲ್ಲಿ ಇರಬೇಕು. ಆಗ ಮಾತ್ರ ನಮಗೆ ಅವೆಲ್ಲವೂ ಕೂಡ ಅರ್ಥ ಆಗ್ತಾ ಹೋಗುತ್ತೆ. ಹಾಗೆ ಭಗವಂತನ ಬಗ್ಗೆ ವೇದದಲ್ಲಿ ಅಥವಾ ಪುರಾಣಗಳಲ್ಲಿ ಏನಾದರೂ ಅಪಸ್ವರ ಕಂಡ್ರೆ ಅದೆಲ್ಲವೂ ಕೂಡ ದರ್ಶನ ಭಾಷೆ, ದರ್ಶನ ಭಾಷೆ ಅಂತ ಅಷ್ಟೇ ತಿಳ್ಕೊಳ್ಬೇಕು ಹೊರತು ಅದು ಯಥಾರ್ಥ ಅಂತ ತಿಳ್ಕೊಳ್ಬಾರ್ದು. ಹೀಗೆ ಸಮಗ್ರ ವೇದದಲ್ಲಿ ಭಗವಂತನ ಬಗ್ಗೆ ಎಲ್ಲೆಲ್ಲೂ ಕೂಡ ಒಂದು ದೋಷಗಳ ಚಿಂತನೆ ಇಲ್ಲ. ಆದರೆ ಪ್ರತಿಯೊಂದು ಭಾಗದಲ್ಲೂ ಕೂಡ ಭಗವಂತನ ಗುಣೋತ್ಕರ್ಷದ ಬಗ್ಗೆ ಉಲ್ಲೇಖ ಇದೆ. ಅದನ್ನು ಇಲ್ಲಿ ಸ್ಪಷ್ಟ ಸ್ಪಷ್ಟವಾಗಿ ಹೇಳ್ತಾರೆ. ಸರ್ವಧರ್ಮ ಸರ್ವನಾಮ ಸರ್ವಕರ್ಮ ಗುಣಾಶ್ರುತಾ ದೋಷಾ ಶ್ರುತಾಶ್ಚ ನೇತ್ಯಾದ್ಯ ಪ್ರಮಾಣಂ ಶ್ರುತಿರತ್ರ ಚ. ಎಲ್ಲ ಧರ್ಮಗಳು ಆ ಭಗವಂತನಲ್ಲಿ ಇದೆ. ಹಾಗೆ ಸರ್ವಕರ್ಮ, ನಾವೆಲ್ಲ ಮಾಡುವ ಕರ್ಮಗಳನ್ನು ದೇವರೇ ಮಾಡ್ಲಿಕ್ಕೆ ಸಾಧ್ಯ, ನಾವು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವನು ಮಾಡ್ತಾನೆ, ಅವನನ್ನು ಅನುಸರಿಸಿ ನಾವು ಮಾಡ್ತೀವಿ ಅಂತ. ಸರ್ವಕರ್ಮ ಮತ್ತು ಸಕಲ ನಾಮಗಳು ಕೂಡ ಅವನದ್ದೇ, ಬೇರೆ ಯಾರದ್ದೂ ನಾಮವಲ್ಲ. ಎಲ್ಲರ ನಾಮಗಳು ಕೂಡ ಬಾಡಿಗೆ ನಾಮಗಳು. ಅದು ಸ್ವತಂತ್ರವಾದ ನಾಮ ಅಂದರೆ ಅದು ಭಗವಂತನ ನಾಮವೇ ಆಗಿದೆ. ಗುಣಾಶ್ರುತಾಃ, ಸಮಗ್ರ ವೇದದಲ್ಲಿ ಹೇಳಲ್ಪಟ್ಟ ಸಕಲ ಗುಣಗಳೂ ಕೂಡ ಆ ಪರಮಾತ್ಮನಲ್ಲೇ ಇವೆ. ದೋಷ ಶ್ರುತಾಶ್ಚ ನೇತ್ಯಾದ್ಯ, ಆದರೆ ವೇದದ ಯಾವುದೇ ಭಾಗದಲ್ಲೂ ಕೂಡ ಪರಮಾತ್ಮನ ದೋಷವನ್ನು ಹೇಳಿರುವ ಉಲ್ಲೇಖವೇ ಇಲ್ಲ. ಪ್ರಮಾಣಂ ಶ್ರುತಿರತ್ರಚ, ಈ ವಿಷಯದಲ್ಲಿ ಸ್ವತಃ ಶ್ರುತಿಯೇ ಪ್ರಮಾಣವಾಗಿದೆ ಎಂಬುದಾಗಿ ಈ ಅನುವ್ಯಾಖ್ಯಾನದ ಈ ಶ್ಲೋಕ ನಮ್ಮ ಮುಂದೆ ಭಗವಂತನ ಪರಿಚಯವನ್ನು ಅತ್ಯಂತ ನಿಖರವಾಗಿ ಮಾಡ್ತಾ ಇದೆ.
ಪರಮಾತ್ಮ ಅಂದ್ರೇನು? ಸರ್ವಧರ್ಮ, ಸರ್ವಕರ್ಮ, ಸರ್ವನಾಮ, ಸರ್ವಗುಣಗಳು ಇರುವಂಥವನು. ಆಮೇಲೆ ದೋಷ ಶ್ರುತಾಶ್ಚ ನೇತ್ಯಾದ್ಯಾಹ, ಅವನಲ್ಲಿ ಯಾವುದೇ ದೋಷಗಳು ಕೂಡ ಇರೋದಿಲ್ಲ. ಇವನು ಭಗವಂತ ಎಂಬುದಾಗಿ ಭಗವಂತನ ಪರಿಚಯವನ್ನು ಮಾಡುವಂತಹ ಈ ಶ್ಲೋಕ ಅತ್ಯದ್ಭುತವಾಗಿದೆ. ಇದಕ್ಕೆ ಗುರುರಾಯರು PARIMALA GRANTHAದಲ್ಲಿ ಅತ್ಯಂತ ಶ್ರೇಷ್ಠವಾದ ಅರ್ಥಗಳನ್ನು ಹೇಳುವ ಮೂಲಕ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಇಂಥ ಗುರುರಾಯರಿಗೆ ಅನಂತ ಕೃತಜ್ಞತೆಗಳನ್ನು ನಾವು ಸಲ್ಲಿಸೋಣ, ಅವರ ಅನುಗ್ರಹಕ್ಕೆ ಭಾಜನರಾಗೋಣ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.